ಸತತ 5 ಚುನಾವಣೆಯಲ್ಲಿ ಸೋತಂತ ಲಕ್ಷ್ಮಣ್ಗೆ ನಿಜವಾಗ್ಲೂ ಹುಚ್ಚೆ ಹಿಡಿದಿದೆ. ಒಬ್ಬ ಹುಚ್ಚನಕ್ಕಿಂತ ಕೆಟ್ಟ ರೀತಿಯಲ್ಲಿ ನಡೀತಾ ಇದೆ. ತತ್ಕ್ಷಣದಲ್ಲಿ ರಾಜ್ಯ ಸರ್ಕಾರ ಆ ಒಬ್ಬ ಹುಚ್ಚ ಲಕ್ಷ್ಮಣ್ಗೆ ಆತನ ಮೇಲೆ ರಾಷ್ಟ್ರದ್ರೋಹದ ಮೊಕದ್ದಮೆಯನ್ನು ಹಾಕಬೇಕು. ರಾಷ್ಟ್ರದ್ರೋಹದ ಮೊಕದ್ದಮೆಯನ್ನು ಹಾಕಿ ಆತನನ್ನ ಬಂಧನ ಮಾಡಬೇಕು. ಒಂದು ದೇಶಕ್ಕೆ ಸಂಕಷ್ಟ ಬಂದಾಗ ಹೇಗೆ ನಡ್ಕೊಳ್ಬೇಕಾದಂಥ ಸಾಮಾನ್ಯ ವಿವೇಕ ಇಲ್ದಿರ್ತಕ್ಕಂಥ ಒಬ್ಬ ಮೂರ್ಖ ಲಕ್ಷ್ಮಣ್ ಭಾರತದ ವಿರುದ್ಧ ವಿಶ್ವಸಂಸ್ಥೆಯಲ್ಲಿ ದೂರು ಕೊಡ್ಬೇಕಂತೆ. ಆಯ್ತಾ? ರಾಜ್ಯ ಸರ್ಕಾರ ಸಂವಿಧಾನದ ಅಡಿಯಲ್ಲಿ ಕಾರ್ಯನಿರ್ವಹಿಸ್ತಿದ್ರೆ ಮೊದಲು ಆ ಹುಚ್ಚನನ್ನ ಬಂಧನ ಮಾಡಬೇಕು, ಇಲ್ದರ ಹುಚ್ಚಾಸ್ಪತ್ರೆಗೆ ಸೇರಿಸ್ಬೇಕು.
ಅಲ್ಲ, ಇಷ್ಟೊಂದು ಕೀಳ್ಮಟ್ಟದ ಸಾವಿನ ನಡುವೆ ರಾಜಕೀಯ ಮಾಡ್ತಾರೆ.
ಅದೇ ನಾನು ಅದೇ ಹೇಳ್ದಲ್ಲ, ಸತತ 5 ಚುನಾವಣೆಯಲ್ಲಿ ಸೋತು ಬುದ್ಧಿ ಭ್ರಮಣೆ ಆಗಿದೆ, ಹುಚ್ಚಿಡ್ದಿದೆ ಅವರಿಗೆ. ಜನರಿಂದ ತಿರಸ್ಕಾರ ಆದಂತ ಒಬ್ಬ ಹುಚ್ಚ ಭಾರತದ ಬಗ್ಗೆ ಮಾತನಾಡುವಂತ ಯಾವ ನೈತಿಕತೆ ಇಲ್ಲ. ಆತನನ್ನ ಮೊದಲು ಎಲ್ಲಿಗೆ ಸೇರಿಸ್ಬೇಕು ಅಂದ್ರೆ ಇಲ್ಲ ಹುಚ್ಚಾಸ್ಪತ್ರೆಗೆ ಸೇರಿಸ್ಬೇಕು, ಇಲ್ಲ ರಾಷ್ಟ್ರದ್ರೋಹದ ಆಪಾದನೆ ಮೇಲೆ ಅವನನ್ನು ಬಂಧನ ಮಾಡಬೇಕು.
ಒಂದ್ ಕಡೆ ಈಗ ಸದ್ಯಕ್ಕೆ ಪ್ರತೀಕಾರವನ್ನ ತೀರಿಸಿಕೊಳ್ಳುವಂತ ನಿಟ್ಟಿನಲ್ಲಿ ಸರ್ಕಾರ ಭಾರತ.
ಖಂಡಿತ ಮಾಡತ್ತೆ. ಅವರ ಇಡೀ ಮಲ್ಲಿಕಾರ್ಜುನ್ ಖರ್ಗೆ ಅವರ ರಾಷ್ಟ್ರೀಯ ಅಧ್ಯಕ್ಷರು, ಅವರಿಂದ ಹಿಡಿದು ರಾಹುಲ್ ಗಾಂಧಿ ತನಕ ಎಲ್ಲರೂ ದೇಶದ ಸಂಕಷ್ಟದ ಕಾಲದಲ್ಲಿ ಒಂದಾಗಿದ್ದಾಗ ಈ ಒಬ್ಬ ಮೂರ್ಖ ಏನೇನೋ ಮಾತನಾಡ್ತಾ ಇದ್ದಾನೆ.
ಅಲ್ಲ ಸರ್, ಈಗ ದೇಶ ಈಗ ಪ್ರತೀಕಾರ ಎಲ್ಲ ರೀತಿ ಈಗ ಸೇನೆ ಕೂಡ
ಲಕ್ಷ್ಮಣ್ ಮೇಲೆ ರಾಷ್ಟ್ರದ್ರೋಹದ ಮೊಕದ್ದಮೆಯನ್ನ ದಾಖಲು ಮಾಡ್ತೇವೆ. ಆತ ಈ ಕಷ್ಟದ ಸಂದರ್ಭದಲ್ಲಿ ದೇಶದ ವಿರುದ್ಧ ಮಾತನಾಡಿದ್ದಾನೆ. ಆತನಿಗೆ ಕಾನೂನಿನವಾಗಿ ಏನೆಲ್ಲ ಕ್ರಮ ಮಾಡಬೇಕು ಬಿಜೆಪಿ ಮಾಡತ್ತೆ.
ಓಕೆ ಸರ್, ಒಂದು ಕಡೆಗೆ ಕೇಂದ್ರ ಸರ್ಕಾರ ಪಾಕಿಸ್ತಾನ ಪ್ರಜೆಗಳನ್ನ ವಾಪಸ್ ಕಳಿಸುವಂತ ನಿಟ್ಟಿನಲ್ಲಿ ದೃಢ ನಿರ್ಧಾರವನ್ನು ಮಾಡಿದೆ. ಈ ಒಂದು ವಿಚಾರವಾಗಿ ತಾವೇನು ಹೇಳ್ತೀರಿ?
ಹೌದು, ಖಂಡಿತವಾಗ್ಲು ನೋಡಿ, ಬಹಳ ಒಂದು ನಿರ್ಣಾಯಕವಾದಂತ ಒಂದು ಪ್ರತೀಕಾರವನ್ನ ಯಾರೆಲ್ಲರೂ ಈ ಒಂದು ದುಷ್ಕೃತ್ಯ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ದೇಶದೊಳಗಡೆ ಇರ್ತಕ್ಕಂಥ ಯಾರೆಲ್ಲ ಸಾರ್ಕ್ ವೀಸಾದೊಳಗಡೆ ಬೇರೆ ಬೇರೆ ವೀಸಾದೊಳಗಡೆ ಬಂದಿದ್ದಾರೆ ಅವ್ರನ್ನೆಲ್ಲರಿಗೂ ನಿನ್ನೆ ಸ್ವತಃ ಅಮಿತ್ ಶಾ ಅವರು ಮಾತನಾಡಿದ್ದಾರೆ, ಅವ್ರನ್ನೆಲ್ಲ ವಾಪಸ್ ಕಳಿಸ್ಬೇಕು ಅಂತ. ಕರ್ನಾಟಕದಲ್ಲೂ ಒಂದಷ್ಟು ಜನ ಇದ್ದಾರೆ, ಅವ್ರನ್ನ ಕಳಿಸೋ ಅಂಥದ್ದು. ಪಾಕಿಸ್ತಾನ ಪ್ರಜೆನ ಕಳಿಸೋಣ, ಆದ್ರೆ ಈ ಸ್ಲೀಪರ್ ಸೆಲ್ಗಳಿದಾರಲ್ಲ, ಪಾಕಿಸ್ತಾನದವ್ರನ್ನ ಬೆಂಬಲ ಕೊಡ್ತಿರ್ತಕ್ಕಂಥ ಸ್ಲೀಪರ್ ಸೆಲ್ಗಳಿದಾರಲ್ಲ, ನಿದ್ದೆ ಮಾಡಿರೋರ್ನ ಎದ್ದೇಳಿಸ್ಬೋದು, ನಿದ್ದೆ ಮಾಡೋ ಥರ ನಟನೆ ಮಾಡೋದವ್ರನ್ನ ಎದ್ದೇಳ್ಸಕ್ಕಾಗಲ್ಲ. ಅವ್ರ ಬಗ್ಗೆ ಸಮಾಜ ಜಾಗೃತಿ ಆಗ್ಬೇಕು. ಬರೀ ಪೊಲೀಸವ್ರ ಕೆಲಸ ಅಲ್ಲ, ಪ್ರತಿಯೊಬ್ಬ ಭಾರತೀಯ, ಪ್ರತಿಯೊಬ್ಬ ಕನ್ನಡಿಗನೂ ಕೂಡ ತನ್ನ ಸುತ್ತಮುತ್ತ ಯಾರೆಲ್ಲ ಈ ಸ್ಲೀಪರ್ ಸೆಲ್ಗಳಿದ್ದಾರೆ ಅವ್ರ ಬಗ್ಗೆ ಪೊಲೀಸರಿಗೆ ಮಾಹಿತಿ ಕೊಡಬೇಕು. ಇಲ್ಲ ನಾವು ಕೂಡ ಭಾರತದ ಸಂರಕ್ಷಣೆ ಒಳಗಡೆ ನಾವು ಕೂಡ ಪಾಲ್ಗೊಳ್ಬೇಕು.